ಗ್ರೇವಿಗೆ ಒಳ್ಳೆ ಫ್ಲೇವರ್ ಕೊಡುತ್ತೆ, ರುಚಿನೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ನಾನು ತುಂಬಾ ಈಸಿ ಮೆಥಡಲ್ಲಿ ಪೆಪ್ಪರ್ ಲಿವರ್ ಗ್ರೇವಿನ ಯಾವ ರೀತಿ ಮಾಡ್ಕೊಳೋದಂತ ಹೇಳಿ ತಿಳಿಸ್ಕೊಡ್ತೀನಿ. ಹಾಗೆ ತುಂಬ ರುಚಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ಅಥವಾ ಸೈಡ್ ಡಿಶ್ ಆಗೂ ನೀವು ಇದನ್ನು ಮಾಡಿ ಸವಿಬೋದು. ತುಂಬ ಈಸಿ ಮೆಥಡಲ್ಲಿ ತುಂಬ ಕಡಿಮೆ ಪದಾರ್ಥಗಳನ್ನ ಬಳಸ್ಕೊಂಡು ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ. ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ. ಇದು ಕಬಾಬ್ ಮಾಡಿದ್ದೆ, ಅದೇ ಎಣ್ಣೆನ ಹಾಕ್ಕೊತಿದ್ದೀನಿ. ಹಾಗೆ ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆಗ್ತಿರುವಾಗಲೇ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಗೆ ಈರುಳ್ಳಿ ಹಾಕೊಂಬಿಡೋಣ. ಈರುಳ್ಳಿ ಮೊದಲಿಗೆ ಹಾಕ್ತಾಯಿದ್ದೀನಿ. ಈರುಳ್ಳಿ ಬಣ್ಣ ಚೇಂಜ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡೋಣ. ನೋಡ್ಬೋದು, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕೊತಿದ್ದೀನಿ. ಹಾಗೆ ನಾನು ಒಂದು ಕಿಲೋ ಆಗುವಷ್ಟು ಲಿವರ್ನ ಎತ್ತಿಟ್ಕೊಂಡಿದ್ದೀನಿ, ಚಿಕನ್ ಲಿವರ್ನ ಚೆನ್ನಾಗಿ ತೊಳೆದು ಹಾಕೊಂಬಿಡೋಣ. ಈಗ ಎಲ್ಲ ಲಿವರ್ ಹಾಕಾಗಿದೆ, ಮಿಕ್ಸ್ ಮಾಡ್ಕೊಂಬಿಡೋಣ. ಲಿವರ್ ಫ್ರೈ ಆಗ್ತಾ ಇರುವಾಗಲೇ ಅರ್ಶಿನದ ಪುಡಿನ ಹಾಕ್ತಿದ್ದೀನಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡೋಣ. ಈ ರೀತಿ ಸೈಡಲ್ಲಿ ಈ ರೀತಿ ಮಾಡಿ, ಯಾಕಂದರೆ ಲಿವರ್ ಎಲ್ಲ ಪೀಸ್ ಪೀಸ್ ಆಗೋಗುತ್ತೆ ಒಂದು ಸ್ವಲ್ಪ ಬೇಯ್ತಾ ಇದ್ದಂಗೆ. ಹಾಗಾಗಿ ಬೇಗನೆ ಲಿವರ್ ಬೆಂದೋಗುತ್ತೆ. ಈ ರೀತಿ ಮಧ್ಯದಲ್ಲಿ ಸ್ವಲ್ಪ ಜಾಗ ಮಾಡಿ ನಾನು ಎರಡು ಮೀಡಿಯಮ್ ಸೈಜ್ ಟೊಮೆಟೊನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ, ಅದನ್ನು ಹಾಕಿದ್ದೀನಿ. ಟೊಮೆಟೊ ಚೆನ್ನಾಗಿ ಸಾಫ್ಟ್ ಆಗಲಿ. ಟೊಮೆಟೊ ಬೇಗ ಸಾಫ್ಟ್ ಆಗಬೇಕಂದ್ರೆ ಅದರ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ. ಟೊಮೆಟೊ ಬೇಗ ಸಾಫ್ಟ್ ಆಗುತ್ತೆ. ಈಗ ಕಡಿಮೆ ಉರಿನಲ್ಲಿ ಒಂದು ಮೂರು ನಿಮಿಷ ಬೇಯಲಿ, ಟೊಮೆಟೊನು ಬೇಗ ಸಾಫ್ಟ್ ಆಗುತ್ತೆ. ಈಗ ಲಿಡ್ ಓಪನ್ ಮಾಡ್ತಿದ್ದೀನಿ. ಈಗ ಟೊಮೆಟೊನ ಸ್ವಲ್ಪ ಈ ರೀತಿ ಸಾಫ್ಟ್ ಮಾಡ್ಕೊಂಬಿಡೋಣ. ನೋಡ್ಬೋದು, ಸಾಫ್ಟ್ ಆಗ್ತಿದೆ ಟೊಮೆಟೊ. ಈಗ ಫುಲ್ಲು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ನೀರು ಹಾಕಕ್ಕೆ ಹೋಗಲ್ಲ ಜಾಸ್ತಿ, ಇದು ಟೊಮೆಟೊದಲ್ಲಿ ಬಿಟ್ಟಿರೋ ಅಂಥ ನೀರಲ್ಲೇ ಬೆಂದೋಗುತ್ತೆ. ಬೇ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್ನ ಹಾಕಿದ್ದೀನಿ. ಈಗ ಮೇಯ್ನ್ ನಾವು ಇದಕ್ಕೆ ಹಾಕುವಂಥದ್ದು ಪೆಪ್ಪರ್ ಪೌಡರು. ಇದು ಒಂದು ಎರಡು ಸ್ಪೂನ್ ಹಾಕೊಂಬಿಡೋಣ. ಖಾರ ಎಷ್ಟು ಬೇಕೋ ಅಷ್ಟು ನೀವು ನೋಡಿ ಹಾಕೊಬೋದು. ನಾನು ಮೊದಲೇ ಮೆಣಸಿನ್ಕಾಯಿನ ಹಾಕಿದ್ದೀನಿ. ಹಾಗೆ ಈಗ ಒಂದೆರಡು ಸ್ಪೂನು ಪೆಪ್ಪರ್ ಪೌಡ್ರನ್ನ ಹಾಕಿದ್ದೀನಿ. ಮಿಕ್ಸ್ ಮಾಡ್ಕೊಂಬಿಡೋಣ. ಸುಕ್ಕ ಥರ ಬೇಕಂದರೆ ಹೀಗೆ ನೀವು ಡ್ರೈ ಆಗಿ ಮಾಡ್ಕೋಬೋದು, ಅಥವಾ ಒಂದು ಸ್ವಲ್ಪ ಗ್ರೇವಿ ಥರ ಬೇಕಂದರೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಬೋದು ಇದರಲ್ಲಿ. ನಾನು ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರು ಹಾಕ್ತಾಯಿದ್ದೀನಿ.
ಮೊದಲೇ ನಾವು ಟೊಮೆಟೊದಲ್ಲಿ ಉಪ್ಪು ಹಾಕಿರ್ತೀವಲ್ಲ, ಹಾಗಾಗಿ ಉಪ್ಪು ಹಾಕಕ್ಕೆ ಹೋಗಲಿಲ್ಲ ನಾನು. ಇನ್ನು ಬೇಕಿದ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ನೀವು ಇದರಲ್ಲಿ ಆ್ಯಡ್ ಮಾಡ್ಕೊಬೋದು. ಈಗ ಇನ್ನೊಂದು ಒಂದು ಐದು ಹತ್ತು ನಿಮಿಷ ಚೆನ್ನಾಗಿ ಬೇಯಲಿ, ಕಡಿಮೆ ಉರಿನಲ್ಲಿ ಬೇಯಿಸೋಣ. ಈಗ ಚೆನ್ನಾಗಿ ಕುದೀತಿದೆ. ಈಗ ಕುದಿಯುವಾಗ ಒಂದು ಸ್ವಲ್ಪ ಒಂದು ಅರ್ಧ ಇಡೀ ಆಗೋಷ್ಟು ಕರ್ಬೇವು ಸೊಪ್ಪನ್ನ ಚೆನ್ನಾಗಿ ತೊಳೆದು ಫ್ರೆಶ್ ಆಗಿರುವಂಥ ಕರ್ಬೇವು ಸೊಪ್ಪನ್ನ ಹಾಕ್ಬಿಡೋಣ. ಗ್ರೇವಿಗೆ ಒಳ್ಳೆ ಫ್ಲೇವರ್ ಕೊಡುತ್ತೆ, ರುಚಿನೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಚೆನ್ನಾಗೆ ಮಿಕ್ಸ್ ಮಾಡಿಬಿಡೋಣ. ಈಗ ಸ್ವಲ್ಪ ಕರ್ಬೇವು ಸೊಪ್ಪು ಹಾಕಿದ್ಮೇಲೆ ಇನ್ನೊಂದು ಐದು ನಿಮಿಷ ಚೆನ್ನಾಗೆ ಕುದೀಲಿ. ಆಗ ಕರ್ಬೇವು ಸೊಪ್ಪಿನಲ್ಲಿರುವಂಥ ಫ್ಲೇವರೆಲ್ಲ ಗ್ರೇವಿನಲ್ಲಿ ಬರುತ್ತೆ. ಈಗ ಚೆನ್ನಾಗೆ ಕುದ್ದಿದೆ, ಹಾಗೆ ಲಿವರು ಚೆನ್ನಾಗಿ ಬೆಂದಿದೆ, ನೋಡ್ಬೋದು ಗ್ರೇವಿ. ಸೊ ನಾನು ಆಗಲೇ ಹೇಳ್ದಂಗೆ ನೀರು ಬೇ ಬೇಡ ಅಂದರೆ ನೀವು ಹಾಗೆ ಸುಕ್ಕ ಮಾಡ್ಕೊಳೋ ಥರ ಇದೆ, ಹಾಗೆ ಸುಕ್ಕ ಮಾಡ್ಕೋಬೋದು, ನೀರು ಹಾಕ್ತೀರಾ ಹಾಗೆ. ಅಥವಾ ಒಂದು ಸ್ವಲ್ಪ ಗ್ರೇವಿ ಥರ ಅನ್ನದ ಜೊತೆ ತಿನ್ನೋದಕ್ಕೆ ಬೇಕಂದರೆ ಈ ರೀತಿ ಮಾಡ್ಕೋಬೋದು. ತುಂಬಾ ರುಚಿಯಾಗಿರುವಂಥ ಲಿವರ್ ಸುಕ್ಕ ಅಥವಾ ಗ್ರೇವಿನ ಈ ಮೆಥಡ್ನ ಯೂಸ್ ಮಾಡಿ ಮಾಡಿ ತುಂಬಾ ರುಚಿಯಾಗಿರುತ್ತೆ. ಹಾಗೆ ಲೆಮನ್ ಫ್ಲೇವರ್ ಬೇಕಂದರೆ ಇದರಲ್ಲೇ ನೀವು ಲೆಮನ್ ಸೇರಿಸ್ಕೊಂಡ್ರೆ ಪೆಪ್ಪರ್ ಲೆಮನ್ ಆಗೋಗುತ್ತೆ. ಪೆಪ್ಪರ್ ಲೆಮನ್ ಲಿವರ್ ಗ್ರೇವಿ ಸೂಪರಾಗಿ ರೆಡಿ ಆಗಿಬಿಡುತ್ತೆ. ಸೊ ನೋಡಿದ್ರಲ್ಲ ಈಸಿ ಮೆಥಡಲ್ಲಿ ಯಾವ ರೀತಿ ಮಾಡ್ಕೋಬೋದು ಅಂತ ಹೇಳಿ. ಯಾವುದೇ ರೀತಿಯಾದಂಥ ರೆಡಿಮೇಡ್ ಮಸಾಲ ಹಾಕ್ದೀರಾ ನೀವು ಚಿಕನ್ ಮಸಾಲ ಎಲ್ಲ ಏನೂ ಬೇಕೇ ಆಗಿಲ್ಲ. ಪೆಪ್ಪರ್ ಪೌಡ್ರ್ ಇದ್ದರೆ ಸಾಕು, ರುಚಿಯಾಗಿರುವಂಥ ಪೆಪ್ಪರ್ ಗ್ರೇವಿ ರೆಡಿ ಆಗುತ್ತೆ. ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಹಾಗೇನು ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದ ಮರಿಬೇಡಿ. Thank you, bye.